ಎಲ್ಲರಿಗೂ ನಮಸ್ಕಾರ. ಸೀನು ಕಡಿಮೆ ಮಾಡುವ ಸಲುವಾಗಿ, ಸ್ನೀಸಿಂಗ್ ಕಡಿಮೆ ಮಾಡುವ ಸಲುವಾಗಿ ನಾವು daily ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ, ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಎರಡು ಕರಿಮೆಣಸಿನ ಪೌಡರ್ನ ಹಾಕಿ, ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಎರಡು ಕರಿಮೆಣಸಿನ ಪೌಡರ್ನ ಹಾಕಿ ನೀವು ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸಿ ನಂತರ ಕಷಾಯದಂತೆ ಮಾಡಿ. ನೀವು ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಎರಡು ಕರಿಮೆಣಸಿನ ಪೌಡರ್ನ ಹಾಕಿ ಚೆನ್ನಾಗಿ ಕುದಿಸಿ, ಚೆನ್ನಾಗಿ ಕುದಿಸಿ ನಂತರ ಕಷಾಯದಂತೆ ಮಾಡಿ. ಕಷಾಯದಂತೆ ಮಾಡಿದ ನಂತರ ಸ್ವಲ್ಪ ಆರಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ daily ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸಿ. ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಈ ಕಷಾಯವನ್ನ ಸೇವಿಸಿ. ಬಿಟ್ಟು ಬಿಡದೆ daily ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ 2ರಿಂದ 3 ತಿಂಗಳು ನೀವು ಸೇವಿಸ್ತಾ ಬಂದಲ್ಲಿ ನಿಮ್ಮ ಸೀನು ಸ್ನೀಸಿಂಗ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಮತ್ತು ಯಾವಾಗ ಯಾವಾಗ ವೆದರ್ ಚೇಂಜ್ ಆಗ್ತಾ ಇರುತ್ತೋ, ಫಾರ್ ಎಕ್ಸಾಂಪಲ್ ಏಪ್ರಿಲ್ ಮೇದಲ್ಲಿ ಆಗಿರ್ಬೋದು ಅಥವಾ ಅಕ್ಟೋಬರ್ ನವೆಂಬರ್ ಆಗಿರ್ಬೋದು, ಅಥವಾ ಯಾವಾಗ ಯಾವಾಗ ನಮ್ಗೆ ವೆದರ್ ಚೇಂಜ್ ಆಗ್ತಾ ಇರುತ್ತೋ, ಮಳೆಗಾಲ, ಬೇಸಿಗೆಗಾಲ ಹಾಗೂ ಚಳಿಗಾಲ ಯಾವಾಗ ಯಾವಾಗ ಚೇಂಜ್ ಆಗ್ತಾ ಇರುತ್ತೋ ಅವಾಗ ಅವಾಗೆಲ್ಲ ನಮ್ಗೆ ಈ ರೀತಿ ಈ ಕಂಪ್ಲೇಂಟ್ಸ್ ಇದ್ದಿರುತ್ತೆ. ಹಾಗಾಗಿ ಅವಾಗ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾವು ಈ ಮೆಥಡ್ ಅನ್ನು ಮಾಡ್ತಾ ಬಂದಲ್ಲಿ ನಮ್ಮ ಸೀನು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರ್ಲಾರ್ದೇನೆ ನಮ್ಮ ಬ್ರೈನಿಗಾಗಿರ್ಬೋದು ಅಥವಾ ನಮ್ಮ ಮೈಂಡಿಗಾಗಿರ್ಬೋದು ಅಥವಾ ನಮ್ಮ ದೇಹಕ್ಕಾಗಿರ್ಬೋದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರ್ಲಾರ್ದ ಹಾಗೆ ನಾವು ಈ ಕಷಾಯವನ್ನು ಮಾಡುವುದರಿಂದ ನಮ್ಮ ಸೀನು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಸ್ನೀಸಿಂಗ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವಾಗ ಯಾವಾಗ ವೆದರ್ ಚೇಂಜ್ ಆಗ್ತಾ ಇರುತ್ತೋ ಅಥವಾ ಕಂಟಿನ್ಯೂಸ್ ಕೆಲವೊಬ್ರು ಬಹಳಷ್ಟು ಸೀನ್ತಾನೆ ಇರ್ತಾರೆ, ಕಂಟಿನ್ಯೂಸ್ ಏನೇ ಡಸ್ಟ್ ಇದ್ರು ಸೀನ್ತಾ ಇರ್ತಾರೆ, ಏನೇ ಬಂದ್ರು ವೆದರ್ ಚೇಂಜ್ ಆದ್ರೂ ಸೀನ್ತಾ ಇರ್ತಾರೆ. ಸೊ ಅಂತವ್ರೆ ಎಲ್ಲ ಈ ಮೆಥಡ್ ಅನ್ನು ಮಾಡ್ತಾ ಬಂದಲ್ಲಿ ಸೀನು ಸ್ನೀಸಿಂಗ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಹಾಗಾಗಿ ಯಾರ್ಯಾರು ಈ ಸೀನು ಸ್ನೀಸಿಂಗ್ ಇಂದ ಬಳಲುತ್ತಿದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.